Brahmos missile क्या होती है, अभी आपने operation Sindoor के अंदर इस मिसाइल के पराक्रम की एक झलक देखी होगी, और नहीं देखी होगी तो कम से कम Pakistan वालों से पूछ लेना चाहिए कि Brahmos मिसाइल की ताकत क्या है।
ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಹಾಗೆ ಇದಕ್ಕೆ ಪ್ರತೀಕಾರವಾಗಿ ಭಾರತೀಯ ಸೇನೆ ನಡೆಸಿರೋ operation Sindoor ಕಾರ್ಯಾಚರಣೆಯ ನಂತರ ಉಭಯ ರಾಷ್ಟ್ರಗಳ ನಡುವೆ ಮಿಲಿಟರಿ ಬಿಕ್ಕಟ್ಟು ಎದುರಾಗ್ಬಿಟ್ಟಿದೆ. ನಾಲ್ಕು ದಿನಗಳ ಕಾಲ ಉಭಯ ರಾಷ್ಟ್ರಗಳು ಪರಸ್ಪರ ಮುಖಾಮುಖಿಯಾಗಿದ್ದು ಈಗ ಕದನ ವಿರಾಮ ಒಪ್ಪಂದ ಏರ್ಪಟ್ಟಿದೆ. ಇಷ್ಟಾದ್ರೂ ಪರಿಸ್ಥಿತಿ ಮಾತ್ರ ತಿಳಿಯಾಗಿಲ್ಲ. ಇದಕ್ಕೆ Pakistan ಕದನ ವಿರಾಮ ಒಪ್ಪಂದವನ್ನ ಉಲ್ಲಂಘನೆ ಮಾಡ್ತಾ ಇರೋದು ಕೂಡ ಒಂದು ಪ್ರಮುಖ ಕಾರಣ. ಇದರ ಹಿನ್ನೆಲೆಯಲ್ಲಿ ಕದನ ವಿರಾಮ ಒಪ್ಪಂದವನ್ನ ಪ್ರಾಮಾಣಿಕವಾಗಿ ನಿಭಾಯಿಸ್ತಾ ಇರೋ ಭಾರತ ತನ್ನ ರಕ್ಷಣೆಗೆ ಅಗತ್ಯ ಕ್ರಮವನ್ನ ಕೈಗೊಂಡಿದೆ. ಈ ಪೈಕಿ ಗಡಿಯಲ್ಲಿ Brahmos ಕ್ಷಿಪಣಿಯನ್ನ ನಿಯೋಜಿಸುವುದು ಕೂಡ ಒಂದು. ಈ Brahmos ಕ್ಷಿಪಣಿ ಅಂತ ಅಂದ್ರೆ ಏನು? ಸಂದಿಗ್ಧ ಪರಿಸ್ಥಿತಿಯಲ್ಲಿ Brahmos ಕ್ಷಿಪಣಿ ನಿಭಾಯಿಸಬಹುದಾದ ಪಾತ್ರ ಏನು? ಹಾಗೆ ಗಡಿ ರಕ್ಷಣೆಯಲ್ಲಿ ಇದರ ಮಹತ್ವ ಏನು? ಈ Brahmos ಕಂಡ್ರೆ Pakistan ಯಾಕೆ ನಡುಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ವಿವರ ಈ ವರದಿಯಲ್ಲಿದೆ. ಕೊನೆ ತನಕ ಈ ವಿಡಿಯೋ ನೋಡಿ. ಪ್ರಧಾನಿ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಡಿಫೆನ್ಸ್ ಇಂಡಸ್ಟ್ರಿಯಲ್ ಕಾರಿಡಾರ್ ಯೋಜನೆಯನ್ನ ಘೋಷಣೆ ಮಾಡಿದರು. ದೇಶೀಯವಾಗಿಯೇ ಕ್ಷಿಪಣಿಗಳನ್ನ ತಯಾರಿಸೋ ನಿಟ್ಟಿನಲ್ಲಿ ಮಹತ್ವದ ಘೋಷಣೆ ಇದಾಗಿತ್ತು. ಅದರಂತೆ ಲಕ್ನೋನಲ್ಲಿ ಕ್ಷಿಪಣಿ ತಯಾರಿಕಾ ಫ್ಯಾಕ್ಟರಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಚಾಲನೆ ನೀಡಲಾಗಿತ್ತು. ಈಗ ಕಾರ್ಖಾನೆಯನ್ನ ರಕ್ಷಣಾ ಸಚಿವರು ಉದ್ಘಾಟನೆ ಮಾಡಿದ್ದಾರೆ. ಇದರೊಂದಿಗೆ ಇದು ಭಾರತದ ಸೇನೆಗೆ ಆನೆ ಬಲ ತಂದಿದೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಸುಮಾರು ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ Brahmos ಕ್ಷಿಪಣಿ ಉತ್ಪಾದನಾ ಕಾರ್ಖಾನೆಯನ್ನ ನಿರ್ಮಿಸಲಾಗಿದೆ. ಕೇಂದ್ರ ಸರ್ಕಾರ ಮೊದಲ ಹಂತದಲ್ಲಿ ಸಾವಿರದ ಆರುನೂರು ಹೆಕ್ಟೇರ್ ಜಾಗವನ್ನ ಸ್ವಾಧೀನಪಡಿಸಿಕೊಂಡಿದ್ದು ರಕ್ಷಣಾ ಕಾರಿಡಾರ್ಗೆ ಹಂಚಿಕೆ ಮಾಡಿದೆ. ಈ Brahmos ಕಾರ್ಖಾನೆಯಲ್ಲಿ ಪ್ರತಿ ವರ್ಷ ಎಂಬತ್ತರಿಂದ ನೂರು Brahmos ಕ್ಷಿಪಣಿಗಳನ್ನ ಉತ್ಪಾದನೆ ಮಾಡೋ ಗುರಿಯನ್ನ ಕೇಂದ್ರ ಸರ್ಕಾರ ಹೊಂದಿದೆ. ಜಾಗತಿಕ ಮಟ್ಟದಲ್ಲಿ ಇಲ್ಲಿ ತನಕ ಸೌಹಾರ್ದತೆಯನ್ನ ಸಾರ್ತಾ ಇದ್ದ ಈ ನೆಲದಿಂದ ಈಗ ಶತ್ರುಗಳ ಮೇಲೆ ಬೆಂಕಿ ಮಳೆ ಸುರಿಸೋದಕ್ಕೆ ಸಜ್ಜಾಗಿದೆ. ಅಂದ್ರೆ ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋನಲ್ಲಿ ವಿಶ್ವದ ಅತ್ಯಂತ ಅಪಾಯಕಾರಿ ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿ Brahmos ಅನ್ನ ತಯಾರಿಸಲಾಗುತ್ತೆ. ಉತ್ತರ ಪ್ರದೇಶ ರಕ್ಷಣಾ ಕೈಗಾರಿಕಾ ಕಾರಿಡಾರ್ನ ಲಕ್ನೋ ನೋಡ್ನಲ್ಲಿ ನಿರ್ಮಿಸಲಾಗಿರೋ ಈ ಕ್ಷಿಪಣಿ ಕಾರ್ಖಾನೆಯನ್ನ ಉದ್ಘಾಟನೆ ಮಾಡಲಾಯಿತು. ಈ ಐತಿಹಾಸಿಕ ಕ್ಷಣದಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ದೆಹಲಿಯಿಂದ ವರ್ಚುವಲ್ ಆಗಿ ಸೇರ್ಕೊಂಡ್ರು. ಇನ್ನು ಯುಪಿ ಮುಖ್ಯಮಂತ್ರಿ ಆದಿತ್ಯನಾಥ್ ಕೂಡ ಉಪಸ್ಥಿತರಿದ್ದು ಉದ್ಘಾಟನೆಯನ್ನ ಮಾಡಿದ್ರು. ಲಕ್ನೋದಲ್ಲಿ ರಕ್ಷಣಾ ಕೈಗಾರಿಕಾ ಕಾರಿಡಾರ್ನಲ್ಲಿ ಈ ಉತ್ಪಾದನಾ ಘಟಕದ ಉದ್ಘಾಟನಾ ಸಮಾರಂಭದಲ್ಲಿ ಯೋಗಿ ಆದಿತ್ಯನಾಥ್ ಮಾತನಾಡ್ತಾ ಏನ್ ಹೇಳಿದ್ರು ಗೊತ್ತಾ? operation Sindoor ಸಮಯದಲ್ಲಿ Brahmos ಕ್ಷಿಪಣಿಯ ಶಕ್ತಿ ಸಾಮರ್ಥ್ಯ ಸ್ಪಷ್ಟವಾಗಿತ್ತು. ಇದ್ರ ಬಗ್ಗೆ ಯಾರಿಗಾದ್ರೂ ಡೌಟ್ ಇದ್ರೆ Pakistan ವನ್ನ ಕೇಳಿ ಅಂತ ಆದಿತ್ಯನಾಥ್ ಹೇಳಿದ್ರು. ಹಾಗೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ Brahmos ಕ್ಷಿಪಣಿಯ ಪಾತ್ರವನ್ನು ಕೂಡ ಅವರು ಕನ್ಫರ್ಮ್ ಮಾಡಿದ್ರು.
Brahmos मिसाइल क्या होती है, अभी आपने operation Sindoor के अंदर इस मिसाइल के पराक्रम की एक झलक देखी होगी और नहीं देखी होगी तो कम से कम Pakistan वालों से पूछ लेना चाहिए कि Brahmos मिसाइल की ताकत क्या है। प्रधानमंत्री जी ने अब घोषणा की है कि कोई भी आतंकी घटना अब युद्ध जैसा होगा। अब समय आ गया है जब इसको कुचलने के लिए हम सबको एक स्वर से प्रधानमंत्री मोदी जी के नेतृत्व में पूरे bharat को, पूरे उत्तर प्रदेश को मिलकर के इस अभियान के साथ जुटना होगा।
ಜೊತೆಗೆ ರಾಜನಾಥ್ ಸಿಂಗ್ ಕೂಡ ಮಾತಾಡಿ, Brahmos ಅನ್ನೋದು ಕೇವಲ ಒಂದು ಆಯುಧ ಮಾತ್ರ ಅಲ್ಲ, ಇದು ಭಾರತೀಯ ಸಶಸ್ತ್ರ ಪಡೆಗಳ ಸಾಮರ್ಥ್ಯ ಕುರಿತು ಸಂದೇಶ ಸಾರುವ ಕ್ಷಿಪಣಿ ಅಂತ ಹೇಳ್ಕೊಂಡಿದ್ದಾರೆ.
जहां तक Brahmos का प्रश्न है तो आप सभी यह जानते हैं कि Brahmos दुनिया के सबसे तेज सुपरसोनिक क्रूज मिसाइल्स में से एक है। Brahmos सिर्फ एक हथियार नहीं है, बल्कि यह अपने आप में एक मैसेज है। मैसेज हमारी आर्म्ड फोर्सेस के स्ट्रेंथ का है, मैसेज दुश्मन के प्रति हमारी डेटरेंस का है, प्रतिरोधक क्षमता का है, मैसेज हमारी बॉर्डर्स की सेफ गार्डिंग के हमारे हमारी प्रतिबद्धता का है।
ಈ Brahmos ಕ್ಷಿಪಣಿಗಳು ಖಂಡಾಂತರ ಕ್ಷಿಪಣಿಗಳಾಗಿದೆ. ವೈರಿಗಳ ಯಾವುದೇ ದಾಳಿಗಳನ್ನ ನಿಗ್ರಹಿಸೋ ಸಾಮರ್ಥ್ಯವನ್ನ ಹೊಂದಿವೆ. ಡ್ರೋನ್ಗಳನ್ನ ಹೊಡೆದುರುಳಿಸೋ ಸಾಮರ್ಥ್ಯವನ್ನ ಹೊಂದಿದ್ದು, ಕಳೆದ ಐದು ದಿನಗಳಿಂದ ನಡೆದಂತಹ Pakistan ವಿರುದ್ಧದ ಸಂಘರ್ಷದಲ್ಲಿ ಇವುಗಳನ್ನ ಬಳಸಲಾಗಿತ್ತು. ಭೂಮಿ ಹಾಗೂ ಸಾಗರ ಪ್ರದೇಶದಿಂದ ಎಂಟುನೂರರಿಂದ ಒಂಬೈನೂರು ಕಿಲೋಮೀಟರ್ ದೂರದ ತನಕ ಹಾರಾಟ ನಡೆಸುತ್ತವೆ. ಆಗಸದಿಂದಲೂ ಇವುಗಳನ್ನ ಉಡಾಯಿಸಬಹುದಾಗಿದ್ದು ನಾನೂರೈವತ್ತರಿಂದ ಐನೂರು ಕಿಲೋಮೀಟರ್ ದೂರದ ತನಕ ಚಲಿಸುತ್ತವೆ. ಹಾಗಾಗಿ ಲಕ್ನೋ ಕ್ಷಿಪಣಿ ತಯಾರಿಕಾ ಘಟಕ ಭಾರತೀಯ ಸೇನೆಗೆ ಒಂದು ದೊಡ್ಡ ಶಕ್ತಿಯನ್ನ ತಂದುಕೊಟ್ಟಿದೆ. ಮೂಲಭೂತವಾಗಿ Brahmos ಒಂದು ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿ. ಇದನ್ನ ಜಲಾಂತರ್ಗಾಮಿಗಳು, ಹಡಗುಗಳು, ವಿಮಾನಗಳು ಅಥವಾ ಭೂ ಆಧಾರಿತ ವೇದಿಕೆಗಳಿಂದ ಉಡಾಯಿಸಬಹುದು. ಇದು Brahmos ಏರೋಸ್ಪೇಸ್ನ ಉತ್ಪನ್ನ.
ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಅಂದ್ರೆ ಡಿಆರ್ಡಿಒ ಹಾಗೆ ರಷ್ಯಾದ ಎನ್ಪಿಒ ಮಷಿನೋಸ್ಟೋಯೇನಿಯಾ ಜಂಟಿಯಾಗಿ ಸಂಶೋಧನೆ ಮಾಡಿರೋ ಅತ್ಯಾಧುನಿಕ ಕ್ಷಿಪಣಿಯಾಗಿದೆ. ಇದರ ಹೆಸರು ಭಾರತದ ಬ್ರಹ್ಮಪುತ್ರ, ರಷ್ಯಾದ ಮೋಸ್ಕ್ವಾ ಅನ್ನೋ ಎರಡು ನದಿಗಳ ಹೆಸರನ್ನ ಮೋಸ್ಕ್ವಾ ಅನ್ನೋ ಎರಡು ನದಿಗಳ ಹೆಸರುಗಳ ಸಂಯೋಜನೆಯಾಗಿ Brahmos ಅನ್ನೋ ಹೆಸರಿಡಲಾಯಿತು. ಭಾರತದಲ್ಲಿರೋ ಉಗ್ರರ ನೆಲೆಗಳ ಮೇಲೆ ಬಾಂಬ್ ದಾಳಿ ನಡೆಸಿದ ನಂತರ Pakistan ಆರಂಭದಲ್ಲಿ ಡ್ರೋನ್, ಸಣ್ಣ ಕ್ಷಿಪಣಿಗಳನ್ನು ಹಾರಿಸಿ ದಾಳಿ ನಡೆಸ್ತಾ ಇತ್ತು. ಆದರೆ ಮೇ ಒಂಬತ್ತು ಹತ್ತರ ರಾತ್ರಿ ದೆಹಲಿಯನ್ನ ಗುರಿ ಮಾಡಿಕೊಂಡು ಪಾಕ್ ಫತಾಹ್ ಟು ಕ್ಷಿಪಣಿಯನ್ನ ಪ್ರಯೋಗ ಮಾಡಿತ್ತು Pakistan. ಪಾಕ್ ಖಂಡಾಂತರ ಕ್ಷಿಪಣಿಯನ್ನ ಪ್ರಯೋಗಿಸಿದ ಬೆನ್ನಲ್ಲೇ ಭಾರತ ಮೇ ಹತ್ತರ ಮುಂಜಾನೆ ಮೊದಲ ಬಾರಿಗೆ Brahmos ಕ್ರೂಸ್ ಕ್ಷಿಪಣಿಯನ್ನ ಹಾರಿಸಿತ್ತು. ಇನ್ನೊಂದು ದೇಶದ ಮಧ್ಯೆ ಕಾದಾಟ ನಡೆಸ್ತಾ ಇದ್ದಾಗ ಭಾರತ Brahmos ಕ್ಷಿಪಣಿಯನ್ನ ಹಾರಿಸಿದ್ದು ಇದೇ ಫಸ್ಟ್ ಟೈಮ್. Brahmos ನಿಖರವಾದ ಗುರಿ ತಲುಪುವ ಸಾಮರ್ಥ್ಯಕ್ಕೆ ಹೆಸರುವಾಸಿ. Brahmos ಕ್ಷಿಪಣಿಯನ್ನ ಆರಂಭದಲ್ಲಿ ಇನ್ನೂರ ತೊಂಬತ್ತು ಕಿಲೋಮೀಟರ್ ವ್ಯಾಪ್ತಿಯೊಂದಿಗೆ ಅಭಿವೃದ್ಧಿಪಡಿಸಲಾಗಿತ್ತು. ಆದರೆ ಈಗ ಹೊಸ ಆವೃತ್ತಿಯ ಬ್ರಹ್ಮೋಸ್ಗಳು ನಾನೂರ ಐವತ್ತರಿಂದ ಆರ್ನೂರು ಕಿಲೋಮೀಟರ್ ಹಾಗೆ ಅದಕ್ಕಿಂತ ಹೆಚ್ಚಿನ ದೂರದ ಟಾರ್ಗೆಟ್ ಹೊಡೆದು ಹಾಕೋ ಸಾಮರ್ಥ್ಯ ಇದೆ. Brahmos ಯಾವುದೇ ಹವಾಮಾನ ಪರಿಸ್ಥಿತಿಯಾಗಿರ್ಲಿ, ಹಗಲು ರಾತ್ರಿ ಯಾವ ಟೈಮ್ ಆಗಿರ್ಲಿ, ಕರಾರುವಕ್ಕಾಗಿ ದಾಳಿ ಮಾಡಬಲ್ಲದು. ಸೂಪರ್ಸಾನಿಕ್ ವೇಗ Brahmos ಕ್ಷಿಪಣಿಯ ನಿರ್ಣಾಯಕ ವೈಶಿಷ್ಟ್ಯ ಅಂತ ಹೇಳ್ಬೋದು. Brahmos ಮ್ಯಾಕ್ ಎರಡು ಪಾಯಿಂಟ್ ಎಂಟರಿಂದ ಮ್ಯಾಕ್ ಮೂರರ ವೇಗದಲ್ಲಿ, ಅಂದ್ರೆ ಶಬ್ದದ ವೇಗಕ್ಕಿಂತ ಸುಮಾರು ಮೂರು ಪಟ್ಟು ಹೆಚ್ಚು ಚಲಿಸುತ್ತೆ ಅಂತ ವಿಶ್ವದ ಅತಿ ವೇಗದ ಕ್ರೂಸ್ ಕ್ಷಿಪಣಿಗಳಲ್ಲಿ ಒಂದಾಗಿದೆ. ಇದರ ಎರಡೂ ಹಂತದ ಪ್ರೊಪಲ್ಷನ್ ಆರಂಭಿಕ ವೇಗವರ್ಧನೆಗಾಗಿ ಘನ ಪ್ರೊಪೆಲ್ಲಂಟ್ ಬೂಸ್ಟರ್ ಇಂಜಿನ್ ಹಾಗೆ ಸೂಪರ್ಸೋನಿಕ್ ಹಾರಾಟವನ್ನ ನಿರ್ವಹಿಸೋದಕ್ಕೆ ದ್ರವ ಇಂಧನದ ರಾಮ್ಜೆಟ್ ಇಂಜಿನ್ ಬಳಸುತ್ತೆ. ನಿರ್ದಿಷ್ಟ ಗುರಿಯನ್ನ ಕರಾರುವಕ್ಕಾಗಿ ಹೊಡೆಯೋ ಸಾಮರ್ಥ್ಯ ಈ ಕ್ಷಿಪಣಿಯ ಕುರಿತ ಶತ್ರು ರಾಷ್ಟ್ರಗಳ ಭಯವನ್ನ ಜಾಸ್ತಿ ಮಾಡುತ್ತೆ. ಈ ಕ್ಷಿಪಣಿಯನ್ನ ಒಮ್ಮೆ ಉಡಾಯಿಸಿದ ಮೇಲೆ ಕ್ಷಿಪಣಿ ಮೊದಲೇ ಪ್ರೋಗ್ರಾಂ ಮಾಡಲಾದ ಹಾರಾಟದ ಮಾರ್ಗಗಳು, ಸುಧಾರಿತ ಸೀಕರ್ಗಳನ್ನು ಬಳಸಿಕೊಂಡು ಗುರಿಯತ್ತ ಸ್ವತಃ ಮಾರ್ಗದರ್ಶನ ಮಾಡಿಕೊಳ್ಳುತ್ತೆ. ಉಡಾವಣಾ ವೇದಿಕೆ ದೂರ ಸರಿಯೋದಕ್ಕೆ ಅಥವಾ ಇತರ ಗುರಿಗಳನ್ನು ತೊಡಗಿಸಿಕೊಳ್ಳೋದಕ್ಕೆ ಹೆಲ್ಪ್ಫುಲ್ ಆಗಿದೆ. ಇದರ ಹೆಚ್ಚಿನ ವೇಗ ಶತ್ರುಗಳ ವಾಯು ರಕ್ಷಣಾ ವ್ಯವಸ್ಥೆಗಳಿಗೆ ಪ್ರತಿಕ್ರಿಯಿಸೋದಕ್ಕೆ ಬೇಕಾದ ಸಮಯವನ್ನ ಗಣನೀಯವಾಗಿ ಕಮ್ಮಿ ಮಾಡುತ್ತೆ. ಇದನ್ನ ತಡೆಯೋದು ಅತ್ಯಂತ ಕಷ್ಟಕರ. ಇದೇ ಕಾರಣಕ್ಕೆ ಭಾರತದೊಂದಿಗಿನ ಇತ್ತೀಚಿನ ಸಂಘರ್ಷದಲ್ಲಿ Pakistan Brahmos ಕ್ಷಿಪಣಿ ಬಗ್ಗೆ ಚಿಂತಾಕ್ರಾಂತವಾಗಿತ್ತು. Brahmos ತನ್ನ ನಿಖರವಾದ ಗುರಿ ತಲುಪೋ ಸಾಮರ್ಥ್ಯಕ್ಕೆ ಹೆಸರುವಾಸಿ. ಯಾವುದೇ ಗದ್ದಲದ ಪರಿಸರ ಇರಲಿ, ಏನೇ ಇರಲಿ, ತನ್ನ ಟಾರ್ಗೆಟ್ ಏನಿದೆ ಅದನ್ನ ರೀಚ್ ಮಾಡುತ್ತೆ. ನೌಕಾಪಡೆಯ ಯುದ್ಧ ನೌಕೆಗಳಿಂದ ಮತ್ತು ಜಲಾಂತರ್ಗಾಮಿಗಳಿಂದ ಕೂಡ ಇದರ ಉಡಾವಣೆ ಸುಲಭ. ಬ್ರಹ್ಮೋಸ್ನ ಹಗುರವಾದ ಆವೃತ್ತಿಯನ್ನ ಭಾರತ ಸು ಥರ್ಟಿ ಎಂಕೆಐ ಯುದ್ಧ ವಿಮಾನಗಳ ಜೊತೆ ಸಂಯೋಜನೆ ಮಾಡಲಾಗಿದೆ. ಇದು ಆಳವಾದ ದಾಳಿ ಸಾಮರ್ಥ್ಯವನ್ನು ಒದಗಿಸುತ್ತೆ. ಅಂದ್ರೆ ನೆಲ, ಜಲ, ವಾಯು ಮಾರ್ಗದ ಮೂಲಕ Brahmos ಕ್ಷಿಪಣಿ ದಾಳಿಯನ್ನ ಮಾಡೋ ಸಾಮರ್ಥ್ಯ ಹೊಂದಿದೆ. ಭಾರತದ ವಿರುದ್ಧ ಆಕ್ರಮಣ ಮಾಡೋ ಯಾವುದೇ ದೇಶ ಖಂಡಿತವಾಗಿಯೂ Brahmos ಕ್ಷಿಪಣಿಯ ಗಂಭೀರ ಪರಿಣಾಮಗಳನ್ನ ಎದುರಿಸುತ್ತೆ. ಈ Brahmos ಕಾರ್ಯಕ್ರಮ ಭಾರತದ ಸ್ಥಳೀಯ ಕ್ಷಿಪಣಿ ತಂತ್ರಜ್ಞಾನ ಮತ್ತು ರಕ್ಷಣಾ ಉತ್ಪಾದನಾ ಸಾಮರ್ಥ್ಯಗಳನ್ನು ಹೆಚ್ಚಿಸೋದಕ್ಕೆ ಒಂದು ವೇಗವರ್ಧಕ. ರಕ್ಷಣಾ ಕ್ಷೇತ್ರದಲ್ಲಿ ಆತ್ಮನಿರ್ಭರತೆಯತ್ತ ಭಾರತದ ಪಯಣಕ್ಕೆ ಇದು ಉತ್ತೇಜನ ಕೊಡುತ್ತೆ. ಭಾರತ ಈಗ Brahmos ಕ್ಷಿಪಣಿಗಳನ್ನ ರಫ್ತು ಮಾಡ್ತಿದೆ. ಫಿಲಿಪೈನ್ಸ್ ಇದರ ಮೊದಲ ಅಂತಾರಾಷ್ಟ್ರೀಯ ಗ್ರಾಹಕ. ರಕ್ಷಣಾ ರಫ್ತುದಾರನಾಗಿ ಭಾರತದ ಸಾಮರ್ಥ್ಯವನ್ನ Brahmos ಪ್ರತಿಬಿಂಬಿಸುತ್ತೆ. ಪುರಾಣದ ಕಥೆಗಳಲ್ಲಿ ನಡೆಯುವಂಥ ಯುದ್ಧಗಳಲ್ಲಿ ಬ್ರಹ್ಮಾಸ್ತ್ರವನ್ನ ಕೊನೆಯಲ್ಲಿ ಮಾತ್ರ ಪ್ರಯೋಗ ಮಾಡಲಾಗ್ತಾ ಇತ್ತು. ಯಾಕಂದ್ರೆ ಅದು ಇಡೀ ಜಗತ್ತನ್ನೇ ಸರ್ವನಾಶ ಮಾಡೋ ಸಾಮರ್ಥ್ಯ ಹೊಂದಿರೋ ಅಸ್ತ್ರ. ಇದೇ ಪರಿಕಲ್ಪನೆಯೊಂದಿಗೆ ಭಾರತ ಮಹತ್ವಾಕಾಂಕ್ಷೆಯಿಂದ ಅಣು ಬಾಂಬ್ ಹೊತ್ತೊಯ್ಯುವ ಸಾಮರ್ಥ್ಯ ಇರೋ Brahmos ಅನ್ನ ತಯಾರಿಸಲಾಗಿದೆ. Brahmos ಕ್ಷಿಪಣಿ ಭಾರತದ ಪಾಲಿಗೆ ಅದೃಷ್ಟ ತಂದುಕೊಡ್ತಿದೆ. ಫಿಲಿಪೈನ್ಸ್ ಸರ್ಕಾರ ಬರೋಬ್ಬರಿ ಮುನ್ನೂರ ಎಪ್ಪತ್ತೈದು ಮಿಲಿಯನ್ ಡಾಲರ್ ಮೌಲ್ಯದ Brahmos ಕ್ಷಿಪಣಿಯನ್ನ ಭಾರತದಿಂದ ಖರೀದಿ ಮಾಡೋದಕ್ಕೆ ಮುಂದಾಗಿದೆ. ಇಂಡೋನೇಷ್ಯಾ ಕೂಡ ನಾನೂರ ಐವತ್ತು ಮಿಲಿಯನ್ ಡಾಲರ್ ಕೊಟ್ಟು Brahmos ಅನ್ನ ಖರೀದಿ ಮಾಡ್ತಿದೆ. ಚೀನಾ ಜೊತೆ ತಿಕ್ಕಾಟ ಹೊಂದಿರೋ ವಿಯೆಟ್ನಾಂ ಅಂತೂ ಒಂದು ಹೆಜ್ಜೆ ಮುಂದೆ ಹೋಗಿದೆ. ಏಳ್ನೂರು ಮಿಲಿಯನ್ ಡಾಲರ್ ಕೊಟ್ಟು Brahmos ಖರೀದಿ ಮಾಡೋದಕ್ಕೆ ತೀರ್ಮಾನಿಸಿದೆ. ಶೀಘ್ರವೇ ಭಾರತ ವಿಯೆಟ್ನಾಂ ಮಧ್ಯೆ ಒಪ್ಪಂದ ಏರ್ಪಡಲಿದೆ. ಇಷ್ಟೆಲ್ಲ ಸಾಮರ್ಥ್ಯ ಇರೋ Brahmos ನಮ್ಮ ಭಾರತದ ಬತ್ತಳಿಕೆಯಲ್ಲಿದೆ ಅನ್ನೋದೇ ಹೆಮ್ಮೆಯ ವಿಚಾರ. ಇದೇ ಕಾರಣಕ್ಕೆ Pakistan ಗಡ ಗಡ ಅಂತ ನಡುಗೋದು.